ಅಲ್ಲ, ಏನ್ ರಾಜಕೀಯ ಇದರಲ್ಲಿ ತಾವು ಹೇಳಿ ನನಗೆ ಸ್ವಲ್ಪ, ಏನ್ ರಾಜಕೀಯ ಹೇಳಿ.
ಈ ವಿಷಯದಲ್ಲಿ
ನೀವು ಹೇಳಿದ್ರೆ ರಾಜಕೀಯನ ಹಾಗಾದ್ರೆ? ನಾನು ಹಾಗಾದ್ರೆ ದೇಶದ ಪ್ರಜೆಯಾಗಿ ಒಂದು ಪ್ರಶ್ನೆ ಕೇಳಬಾರ್ದಾ? ನಾವು ಏನ್ ಮಾತಾಡಿದ್ರೆ ಅದು ರಾಜಕೀಯ, ಅವ್ರು ಏನ್ ಮಾತಾಡಿದ್ರೆ ಅದಿಲ್ಲ.
ಅಲ್ಲ, ಈಗ ಆರ್ ಅಶೋಕ್ ಒಂದು ಮಾತು ಹೇಳ್ತಾ ನೀವೊಂದು ಮಾತು ಹೇಳ್ತೀರಿ.
ಅಲ್ಲ, ಇದು ಯಾವ ನಾನು ಅವ್ರು ಮಾತಾಡೋದು, ನಾನು ದೇಶದ ಪ್ರಜೆಯಾಗಿ ಮಾತಾಡ್ತಾ ಇದ್ದೇನೆ.
ಅಂದ್ರೆ ಕಾಂಗ್ರೆಸ್
ಅಮೆರಿಕಾದವ್ರು ಹೇಳಿದ ತಕ್ಷಣ ನೀವು ಕದನ ವಿರಾಮ ಘೋಷಣೆ ಮಾಡಿ ಸರಿನಾ ಅಂತ ಕೇಳ್ತಾ ಇದ್ದೀನಿ. ಏನ್ ತಪ್ಪಿದ್ರಲ್ಲಿ?
ಮೂರನೇವ್ರ ಎಂಟರ್ಪ್ರೈಸ್.
ಹೌದು, ಭಾರತ ತೀರ್ಮಾನ ಮಾಡಬೇಕು. ಈಗ ಕಾಶ್ಮೀರ್ ವಿಷಯದಲ್ಲಿ ಅಮೆರಿಕಾದವ್ರು ನಾವು ಮಧ್ಯಸ್ಥಿಕೆ ವಹಿಸ್ತೀವಿ ಅಂತ ಹೇಳ್ತೀರಿ. ಹಂಗಾದ್ರೆ ಕಾಶ್ಮೀರ ಏನು ಇಂಟರ್ನ್ಯಾಷನಲ್ ಇಶ್ಯೂನಾ? ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಹೌದಾ ಇಲ್ಲವಾ? ಹೌದಾ ಇಲ್ಲವಾ? ಹಾಗಿದ್ದಲ್ಲಿ ನೀವು ಇವತ್ತು ಅಮೆರಿಕಾದವರು ನಾವು ಮಧ್ಯಸ್ಥಿಕೆ ವಹಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಕಾಶ್ಮೀರನ ನೀವು ಭಾರತದ ಅವಿಭಾಜ್ಯ ಅಂಗ ಅನ್ನೋದನ್ನ ಕೈಬಿಟ್ಟು ಕಾಶ್ಮೀರ ಒಂದು ಡಿಸ್ಪ್ಯೂಟೆಡ್ ಏರಿಯಾ ಅಂತ ಒಪ್ಕೊಳ್ಳೋ ಹಂಗೆ ಅರ್ಥ ಬರುತ್ತೆ. ಹಾಗಾದ್ರೆ ಯಾರ ಕಾರಣ ಇದಕ್ಕೆ? ಯಾಕೆ ಈ ರೀತಿ ಆಯಿತು? ಅದರ ಹೆಸರಿನಲ್ಲಿ ಇವತ್ತು ಮತ್ತೆ ಏನೇನೋ ಭಾಷಣ ಮಾಡೋದು ಅದು ಇದು ನಡೀತಾ ಇದೆ. ಆದರೆ ದೇಶ ಎದುರಿಸ್ತಾ ಇರ್ತಕ್ಕಂಥ ನಿಜವಾದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಇಂದಿರಾ ಗಾಂಧಿ ಅವರು ಇವನ್ನ ತೋರುವಲ್ಲಿ ಪ್ರಧಾನಿಗಳು ವಿಫಲರಾದರು ಅಂತಾರೆ ಸರ್.
ನೋಡಿ, ನಾನು ಯಾಕೆ ಈ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೇನೆ ಅಂದರೆ, ಒಂದು ಉದಾಹರಣೆ ಇದೆ ಇತಿಹಾಸದಲ್ಲಿ. 1971ನೇ ಇಸ್ವಿಯಲ್ಲಿ ಇದೇ ರೀತಿ ಪಾಕಿಸ್ತಾನದವರು ದುಸ್ಸಾಹಸ ಮಾಡಿದಾಗ ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆ ಮಾಡಿ ಯುದ್ಧದಲ್ಲಿ 71,000 ಪಾಕಿಸ್ತಾನದ ಸೈನಿಕರು ಮಂಡಿ ಊರಿ ಶರಣಾಗತರಾಗಿ ಸೋಲನ್ನು ಒಪ್ಪಿಕೊಂಡು ಭಾರತ ಗೆದ್ದು ಪಾಕಿಸ್ತಾನವನ್ನು ಸೋಲಿಸಿ ಪಾಕಿಸ್ತಾನವನ್ನು ಎರಡು ಭಾಗ ಮಾಡಿದಂಥ ಇತಿಹಾಸ ಈ ದೇಶಕ್ಕೆ ಇದೆ. ಅದಕ್ಕೆ ಹೋಲಿಕೆ ಮಾಡಿದಾಗ ಇವತ್ತು ನಾವು ಯಾವ ಗುರಿಯನ್ನ ಸಾಧನೆ ಮಾಡಿದ್ದೇವೆ ಅಂತ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನನ್ನ ಒಂದು ಒಳ್ಳೆಯ ವೈಯಕ್ತಿಕ ಅಭಿಪ್ರಾಯದಲ್ಲಿ ಯುದ್ಧವನ್ನು ನಿಲ್ಲಿಸಬಾರ್ದಾಗಿತ್ತು ಭಾರತ. ಯಾಕಂದ್ರೆ ಈಗ ಅವ್ರನ್ನ ಒಂದು ಸರಿ ಮೆತ್ತಗೆ ಮಾಡಿದ್ರು, ಈಗ ಹೋಗಿಬಿಟ್ಟಿದ್ದ ಫೋರ್ಸ್ನಾಗ ಎಲ್ಲ ಮುಗಿದೋಗಿತ್ತು. ಅದು ಯಾರ್ದೋ ಮಾತು ಕೇಳಿ ಯುದ್ಧ ನಿಲ್ಲಿಸಿದ್ದು ನನಗಂತೂ ನನ್ನ ವೈಯಕ್ತಿಕವಾದಂಥದ್ದು ಸರಿಯಲ್ಲ. ಯಾಕಂದ್ರೆ ಅವ್ರು ಮತ್ತು ತಮ್ಮ ಇದನ್ನು ಈಗ ನೋಡಿ ಯುದ್ಧ ಘೋಷಣೆ ಮಾಡ್ಯಾರ, ಮತ್ತು ನಿನ್ನೆಲ್ಲ ಫೈರಿಂಗ್ ಮಾಡ್ಯಾರ, ಎಲ್ಲ ಇದು ಮಾಡ್ಯಾರ. ಆಮೇಲೆ ಏನಾಗೈತೆ ಅಂದ್ರೆ ನಮ್ಮ ಬಾರ್ಡರ್ಗೆ ನಾನು ನೋಡೀನಿ, ಬಾರ್ಡರ್ಗೆ ಹಳ್ಳಿಗಳ್ದಾವ, ಅವ್ರು ಅಲ್ಲಿಂದ ಏನು ಬೇಕಾದ ಮಷಿನ್ ಗನ್ನಿಗೆ ನೋಡೋದಾಗತ್ತೆ. ನಮ್ಮಲ್ಲಿ ನಮ್ಮ ಪಾಕಿಸ್ತಾನದ ಬಾರ್ಡರ್ ಇಲ್ಲ, ನಮ್ಮಲ್ಲಿ ಅಲ್ಲೆಲ್ಲ ದೂರ ದೂರದಾಗ 2-2 ಕಿಲೋಮೀಟರ್ ದೂರ. ಒಟ್ಟಾರೆ ಏನಂದ್ರೆ ಪಾಕಿಸ್ತಾನವನ್ನು ಎಲ್ಲಿವರೆಗೆ ನೀವು ಸಡ್ಲು ಬಿಡ್ತೀರಿ, ಇನ್ನೊಬ್ಬರ ಮಾತು ಕೇಳಿ ಎಲ್ಲಿವರೆಗೆ ನೀವು ಅವ್ರಿಗೆ ಸೊಪ್ಪು ಹಾಕ್ತೀರಿ, ಅಲ್ಲಿವರೆಗೆ ಅವ್ರು ಯಾವಾಗ ಸಾಯೋದು ಮತ್ತು ನಮ್ಗೆ ವೈರಿಗಳ, ಮತ್ತು ಅವ್ರು ಎಂದೂ ನಮ್ಗೆ ಒಳ್ಳೇದು ಮಾಡೋಕೆ ಸಾಧ್ಯ ಇಲ್ಲ.
ಡೊನಾಲ್ಡ್ ಟ್ರಂಪ್ ಅವರ ಮಧ್ಯಸ್ಥಿಕೆಯಿಂದ ಯುದ್ಧ ವಿರಾಮ ಮಾಡಿದ್ರು. ಡೊನಾಲ್ಡ್ ಟ್ರಂಪ್ ಅವರ ಅವಶ್ಯಕತೆ ಇತ್ತ ಅನ್ನೋ ಪ್ರಶ್ನೆಗಳು ಬಹಳ.
ಎದಕ್ಕೆ ಬೇಕಾಗಿದೆ? ಏನು ನಮ್ಮ ದೇಶಕ್ಕೆ ಅವ್ರ್ಯಾರು ಹೇಳಾರ್ರಿ? ಅವ್ರ ಅವಶ್ಯಕತೆ ನಮಗಿಲ್ಲ. ಈಗ ನಾವು ಅಮೇರಿಕಾದಾಗ ಏನು ಕೇಳ್ತಾನಂದ್ರೆ ಟ್ರಂಪ್, ಇದು ಯಾಕೋ ಮೋದಿಯವರು ಎಲ್ಲದರಲ್ಲಿ ಅತ್ಯಂತ ಕಟುವಾದ ನಿರ್ಣಯ ತಗೊಂಡಿದ್ರು, ಗಟ್ಟಿಯಾದ ನಿರ್ಣಯ ತಗೊಂಡು ದೇಶಕ್ಕೊಂದು ಮಾದರಿಯಾದಂಥ ಕೆಲಸ ಮಾಡಿದ್ರು. ಬಟ್ ಈ ವಿಷಯದಲ್ಲಿ ಯಾಕೋ ಅವರು ಅವ್ರ ಮಾತು ಕೇಳಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆ.
ಭಯೋತ್ಪಾದನೆ ಅನ್ನೋದು ಕೇವಲ ಭಾರತಕ್ಕೆ ಮಾತ್ರ ಪಿಡುಗಲ್ಲ, ಇಡೀ ವಿಶ್ವಕ್ಕೆ ಪಿಡುಗು. ಇಂಥ ಒಂದು ಒಳ್ಳೆ ಸಂದರ್ಭ, ಸುಸಂದರ್ಭ ಸಿಕ್ಕಿತ್ತು ಈಗ.
ಈಗ ನಾ ಏನು ಹೇಳ್ತೀನಿ ನಿಮಗೆ, ಇಂಥ ಸಂದರ್ಭ ಎಲ್ಲ ದೇಶಗಳು, ರಷ್ಯಾ ಇರ್ಬೋದು, ಅಮೇರಿಕ ಇರ್ಬೋದು, ಜಪಾನ್ ಇರ್ಬೋದು, ಎಲ್ಲ ದೇಶಗಳೊಂದು ಶೃಂಗಸಭೆ ಮಾಡಿ ಎಲ್ಲೆಲ್ಲಿ ಭಯೋತ್ಪಾದನೆ ಅವ್ರನ್ನೆಲ್ಲ ಭಯೋತ್ಪಾದನೆ ಸ್ವಚ್ಛಂಗೆ ಒಂದು ನಾಶ ಮಾಡುವಂಥ ಕೆಲಸ ಮಾಡಿದ್ರೆ ದೇಶಕ್ಕೆ ಒಳ್ಳೇದು. ಇದೇ ಥರ ಬಿಟ್ಟರೆ ಇನ್ನು ದೇಶ.
ಇದು ಮೊನ್ನೆ ಪ್ರಾರಂಭ ಆಗಿತ್ತಲ್ವ, ಚೆನ್ನಾಗಿ ಬುದ್ಧಿ ಕಲಿಸ್ಬೇಕಾಗಿತ್ತು ಪಾಕಿಸ್ತಾನಕ್ಕೆ. ಇನ್ನೊಂದ್ಸಲಿ ನಮ್ಮ ತಂಟೆಗೆ ಬರದಾಗೆ ಮಾಡಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ. ಆಮೇಲೆ ಈ ವಿಚಾರದಲ್ಲಿ ಎಲ್ಲ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ವಿಪಕ್ಷಗಳು ಕೂಡ ನಮ್ಮ ಕೇಂದ್ರ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದರು. ಎಲ್ಲ ಒಟ್ಟಾಗೆ ಎಲ್ಲ ನಾವು ನಿಮ್ಮ ಜೊತೆಲಿದ್ದೀವಿ ಅಂತೆಲ್ಲ ಕೂಡ ಹೇಳಿದರು. ಇಂಥ ಸಂದರ್ಭದಲ್ಲಿ ಬಗ್ಬಡಿಯುವಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಟ್ರಂಪ್ ಅನಾವಶ್ಯಕವಾಗಿ ಮಧ್ಯೆ ಬಂದು ಇದು ನಮಗೆ ಒಂಥರ ಮುಜುಗರ ಆಯಿತು.
ನಾವು ಯುದ್ಧ ಆರಂಭ ಮಾಡೋದಕ್ಕೆ ಮೊದಲು ಎಲ್ಲ ವಿಷಯವನ್ನು ಅವಲೋಕನ ಮಾಡಿ ಯುದ್ಧ ಆರಂಭ ಮಾಡಬೇಕು. ಆರಂಭ ಮಾಡಿದ ಮೇಲೆ ಅವರಿಗೆ ಪಾಠ ಕಲಿಸಲೇಬೇಕು ಅನ್ನೋದು ನಮ್ಮ ಗುರಿಯಾಗಿತ್ತು. ಆದರೆ ಈಗ ಅವ್ರಿಗೆ ನಿಜವಾಗಿ ನಾವು ಪಾಠ ಕಲಿಸಿದೀವಿಯಾ ಅನ್ನೋ ಒಂದು ಪ್ರಶ್ನೆ ನನ್ನ ಮನಸ್ಸಿನಲ್ಲಂತೂ ಬರ್ತಾ ಇದೆ. ಯಾಕಂದರೆ ಅವರು ಹೇಳೋದು ನೋಡಿದರೆ ನಾವು ಭಾರತಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದೀವಿ ಅಂತ ಅವ್ರು ಹೇಳ್ಕೊಳ್ತಾರೆ, ನಾವು ನಮ್ದು ಹೇಳ್ಕೊಳ್ತೇವೆ. ಅವರಿಗೆ ಇನ್ನೊಂದು ಬಾರಿ ಭಾರತದ ಆಂತರಿಕ ವಿಷಯದಲ್ಲಿ ಬೆರಳು ತೋರಿಸುವ ದುಸ್ಸಾಹಸ ಮಾಡದಂತಹ ಪಾಠವನ್ನು ಅವರಿಗೆ ಕಲಿಸ್ಬೇಕಾಗಿತ್ತು. ನೀವು ಹಾಗಂದ್ರೆ ಏನು ಅಂತ ಕೇಳ್ಬೋದು. ಒಂದು ಉದಾಹರಣೆ ಇದೆ ಈ ದೇಶದ ಇತಿಹಾಸದಲ್ಲಿ. 71ನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದಾಗ ಇದೇ ರೀತಿ ಪಾಕಿಸ್ತಾನದವರು ನಿರಂತರವಾಗಿ ನಮಗೆ ತೊಂದರೆ ಕೊಡುವಂಥ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ದಷ್ಟೇ ಅಲ್ಲ, ಪಾಕಿಸ್ತಾನವನ್ನು ಎರಡು ಭಾಗವಾಗಿ ವಿಭಜನೆ ಮಾಡಿ 71,000 ಜನ ಪಾಕಿಸ್ತಾನ ಸೋಲ್ಜರ್ಸು ಸರೆಂಡರ್ ಮಾಡಿ ನಾವು ಸೋತಿದ್ದೇವೆ ಅಂತ ಒಪ್ಪಿಕೊಂಡು ಆ ಮಟ್ಟಕ್ಕೆ ಇಂದಿರಾ ಗಾಂಧಿಯವರು ಯುದ್ಧ ಮಾಡಿದರು. ಸೊ ನಾವು ಯುದ್ಧಕ್ಕೆ ಹೋದ್ಮೇಲೆ ಒಂದು ತಾರ್ಕಿಕ ಅಂತ್ಯ ಸಿಗಬೇಕು, ಅದರಿಂದ ಅದನ್ನೆಲ್ಲ ಲೆಕ್ಕ ಹಾಕಿ ಯುದ್ಧಕ್ಕೆ ಹೋಗಬೇಕು. ಈಗ ಅಮೇರಿಕಾದವ್ರು ಹೇಳಿದರು ಅಂಥೇಳಿ ಕೂಡಲೇ ನಾವು ಹಿಂತೆಗೆದು ಬಿಟ್ಟರೆ ನಮ್ಮ ಯಾವ ಉದ್ದೇಶದಿಂದ ನಾವು ಈ ಕದನವನ್ನು ಆರಂಭ ಮಾಡಿದ್ವಿ ಆ ಉದ್ದೇಶ ಈಡೇರಿದೆಯಾ ಅನ್ನುವಂಥದ್ದು ಒಂದು ಪ್ರಶ್ನೆ. ನಾನು ಏನು ರಾಜಕೀಯ ಇದರಲ್ಲಿ ತಾವು ಹೇಳಿ ನನಗೆ ಸ್ವಲ್ಪ, ಏನು ರಾಜಕೀಯ ಹೇಳಿ. ನೀವು ಹೇಳಿದ್ರೆ ರಾಜಕೀಯನ ಹಾಗಾದ್ರೆ? ನಾನು ಹಾಗಾದ್ರೆ ದೇಶದ ಪ್ರಜೆಯಾಗಿ ಒಂದು ಪ್ರಶ್ನೆ ಕೇಳಬಾರ್ದಾ?
ನಾವು ಏನು ಮಾತಾಡಿದ್ರೆ ಅದು ರಾಜಕೀಯ, ಅವ್ರು ಏನು ಮಾತಾಡಿದ್ರೆ ಅದಿಲ್ಲ.
ಅಲ್ಲ, ಈಗ ಆರ್ ಅಶೋಕ್ ಒಂದು ಮಾತು ಹೇಳ್ತಾ ಇದ್ದಾರೆ, ನೀವೊಂದು ಮಾತು ಹೇಳ್ತಾ ಇದ್ದೀರಿ.
ಅಲ್ಲ, ಇದು ಯಾವ ನಾನು ಅವ್ರು ಮಾತಾಡೋದು, ನಾನು ದೇಶದ ಪ್ರಜೆಯಾಗಿ ಮಾತಾಡ್ತಾ ಇದ್ದೇನೆ.
ಅಂದ್ರೆ ಕಾಂಗ್ರೆಸ್ ಬಗ್ಗೆ
ಅಮೇರಿಕಾದವ್ರು ಹೇಳಿದ ತಕ್ಷಣ ನೀವು ಕದನ ವಿರಾಮ ಘೋಷಣೆ ಮಾಡಿ ಸರಿನಾ ಅಂತ ಕೇಳ್ತಾ ಇದ್ದೀನಿ. ಏನ್ ತಪ್ಪಿದ್ರಲ್ಲಿ?
ಮೂರನೇವ್ರ ಎಂಟರ್ಪ್ರೈಸ್.
ಮೂರನೇವರ ಎಂಟರ್ಪ್ರೈಸ್ ಆಗಿ ಈ ರೀತಿ
ಹೌದು, ಭಾರತ ತೀರ್ಮಾನ ಮಾಡಬೇಕು. ಈಗ ಕಾಶ್ಮೀರ್ ವಿಷಯದಲ್ಲಿ ಅಮೇರಿಕಾದವ್ರು ನಾವು ಮಧ್ಯಸ್ಥಿಕೆ ವಹಿಸ್ತೀವಿ ಅಂತ ಹೇಳ್ತೀರಿ. ಹಂಗಾದ್ರೆ ಕಾಶ್ಮೀರ ಏನು ಇಂಟರ್ನ್ಯಾಷನಲ್ ಇಶ್ಯೂನಾ? ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಹೌದಾ ಇಲ್ಲವಾ? ಹೌದಾ ಇಲ್ಲವಾ? ಹಾಗಿದ್ದಲ್ಲಿ ನೀವು ಇವತ್ತು ಅಮೇರಿಕಾದವರು ನಾವು ಮಧ್ಯಸ್ಥಿಕೆ ವಹಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಕಾಶ್ಮೀರನ ನೀವು ಭಾರತದ ಅವಿಭಾಜ್ಯ ಅಂಗ ಅನ್ನೋದನ್ನ ಕೈಬಿಟ್ಟು ಕಾಶ್ಮೀರ ಒಂದು ಡಿಸ್ಪ್ಯೂಟೆಡ್ ಏರಿಯಾ ಅಂತ ಒಪ್ಕೊಳ್ಳೋ ಹಂಗೆ ಅರ್ಥ ಬರುತ್ತೆ. ಹಾಗಾದ್ರೆ ಯಾರ ಕಾರಣ ಇದಕ್ಕೆ? ಯಾಕೆ ಈ ರೀತಿ ಆಯಿತು? ಅದರ ಹೆಸರಿನಲ್ಲಿ ಇವತ್ತು ಮತ್ತೆ ಏನೇನೋ ಭಾಷಣ ಮಾಡೋದು ಅದು ಇದು ನಡೀತಾ ಇದೆ. ಆದರೆ ದೇಶ ಎದುರಿಸ್ತಾ ಇರ್ತಕ್ಕಂಥ ನಿಜವಾದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಇಂದಿರಾ ಗಾಂಧಿ ಅವರು ಇಲ್ಲವನ್ನ ತೋರುವಲ್ಲಿ ಪ್ರಧಾನಿಗಳು ವಿಫಲರಾದರು ಅಂತ ಸರ್.
ನೋಡಿ, ನಾನು ಯಾಕೆ ಈ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೇನೆ ಅಂದರೆ, ಒಂದು ಉದಾಹರಣೆ ಇದೆ ಇತಿಹಾಸದಲ್ಲಿ. 1971ನೇ ಇಸ್ವಿಯಲ್ಲಿ ಇದೇ ರೀತಿ ಪಾಕಿಸ್ತಾನದವರು ದುಸ್ಸಾಹಸ ಮಾಡಿದಾಗ ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆ ಮಾಡಿ ಯುದ್ಧದಲ್ಲಿ 71,000 ಪಾಕಿಸ್ತಾನದ ಸೈನಿಕರು ಮಂಡಿ ಊರಿ ಶರಣಾಗತರಾಗಿ ಸೋಲನ್ನು ಒಪ್ಪಿಕೊಂಡು ಭಾರತ ಗೆದ್ದು ಪಾಕಿಸ್ತಾನವನ್ನು ಸೋಲಿಸಿ ಪಾಕಿಸ್ತಾನವನ್ನು ಎರಡು ಭಾಗ ಮಾಡಿದಂಥ ಇತಿಹಾಸ ಈ ದೇಶಕ್ಕೆ ಇದೆ. ಅದಕ್ಕೆ ಹೋಲಿಕೆ ಮಾಡಿದಾಗ ಇವತ್ತು ನಾವು ಯಾವ ಗುರಿಯನ್ನ ಸಾಧನೆ ಮಾಡಿದ್ದೇವೆ ಅಂತ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನನ್ನ ಒಂದು ಒಳ್ಳೆ ವೈಯಕ್ತಿಕ ಅಭಿಪ್ರಾಯದಲ್ಲಿ ಯುದ್ಧವನ್ನು ನಿಲ್ಲಿಸಬಾರ್ದಾಗಿತ್ತು ಭಾರತ. ಯಾಕಂದ್ರೆ ಈಗ ಅವ್ರನ್ನ ಒಂದ್ಸರಿ ಮೆತ್ತಗೆ ಮಾಡಿದ್ರು, ಈಗ ಹೋಗಿಬಿಟ್ಟಿದ್ದ ಫೋರ್ಸ್ನಾಗ ಎಲ್ಲ ಮುಗಿದೋಗಿತ್ತು. ಅದು ಯಾರ್ದೋ ಮಾತು ಕೇಳಿ ಯುದ್ಧ ನಿಲ್ಲಿಸಿದ್ದು ನನಗಂತೂ ನನ್ನ ವೈಯಕ್ತಿಕವಾದಂಥದ್ದು ಸರಿಯಲ್ಲ. ಯಾಕಂದ್ರೆ ಅವ್ರು ಮತ್ತು ತಮ್ಮ ಇದನ್ನು ಈಗ ನೋಡಿ ಯುದ್ಧ ಘೋಷಣೆ ಮಾಡ್ಯಾರ, ಮತ್ತು ನಿನ್ನೆಲ್ಲ ಫೈರಿಂಗ್ ಮಾಡ್ಯಾರ, ಎಲ್ಲ ಇದು ಮಾಡ್ಯಾರ. ಆಮೇಲೆ ಏನಾಗೈತೆ ಅಂದ್ರೆ ನಮ್ಮ ಬಾರ್ಡರ್ಗೆ ನಾನು ನೋಡೀನಿ, ಬಾರ್ಡರ್ಗೆ ಹಳ್ಳಿಗಳ್ದಾವ, ಅವ್ರು ಅಲ್ಲಿಂದ ಏನು ಬೇಕಾದ ಮಷಿನ್ ಗನ್ನಿಗೆ ನೋಡೋದಾಗತ್ತೆ. ನಮ್ಮಲ್ಲಿ ನಮ್ಮ ಪಾಕಿಸ್ತಾನದ ಬಾರ್ಡರ್ ಇಲ್ಲ, ನಮ್ಮಲ್ಲಿ ಅಲ್ಲೆಲ್ಲ ದೂರ ದೂರದಾಗ 2-2 ಕಿಲೋಮೀಟರ್ ದೂರ. ಒಟ್ಟಾರೆ ಏನಂದ್ರೆ ಪಾಕಿಸ್ತಾನವನ್ನು ಎಲ್ಲಿವರೆಗೆ ನೀವು ಸಡ್ಲು ಬಿಡ್ತೀರಿ, ಇನ್ನೊಬ್ಬರ ಮಾತು ಕೇಳಿ ಎಲ್ಲಿವರೆಗೆ ನೀವು ಅವರಿಗೆ ಸೊಪ್ಪು ಹಾಕ್ತೀರಿ, ಅಲ್ಲಿವರೆಗೆ ಅವ್ರು ಯಾವಾಗ ಸಾಯಿ ಮತ್ತು ನಮ್ಗೆ ವೈರಿಗಳ, ಮತ್ತು ಅವ್ರು ಎಂದೂ ನಮ್ಗೆ ಒಳ್ಳೇದು ಮಾಡೋಕೆ ಸಾಧ್ಯ ಇಲ್ಲ.
ಡೊನಾಲ್ಡ್ ಟ್ರಂಪ್ ಅವರ ಮಧ್ಯಸ್ಥಿಕೆಯಿಂದ ಯುದ್ಧ ವಿರಾಮ ಮಾಡಿದ್ರು. ಡೊನಾಲ್ಡ್ ಟ್ರಂಪ್ ಅವರ ಅವಶ್ಯಕತೆ ಇತ್ತ ಅನ್ನೋ ಪ್ರಶ್ನೆಗಳು ಬಹಳ.
ಎದಕ್ಕೆ ಬೇಕಾಗಿದೆ? ಏನು ನಮ್ಮ ದೇಶಕ್ಕೆ ಅವ್ರ್ಯಾರು ಹೇಳಾರ್ರಿ? ಅವ್ರ ಅವಶ್ಯಕತೆ ನಮಗಿಲ್ಲ. ಈಗ ನಾವು ಅಮೇರಿಕಾದಾಗ ಏನು ಕೇಳ್ತಾನೆ ಟ್ರಂಪ್, ಇದು ಯಾಕೋ ಮೋದಿಯವರು ಎಲ್ಲದರಲ್ಲಿ ಅತ್ಯಂತ ಕಟುವಾದ ನಿರ್ಣಯ ತಗೊಂಡಿದ್ರು, ಗಟ್ಟಿಯಾದ ನಿರ್ಣಯ ತಗೊಂಡು ದೇಶಕ್ಕೊಂದು ಮಾದರಿಯಾದಂಥ ಕೆಲಸ ಮಾಡಿದ್ರು. ಬಟ್ ಈ ವಿಷಯದಲ್ಲಿ ಯಾಕೋ ಅವರು ಅವ್ರ ಮಾತು ಕೇಳಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆ.
ಭಯೋತ್ಪಾದನೆ ಅನ್ನೋದು ಕೇವಲ ಭಾರತಕ್ಕೆ ಮಾತ್ರ ಪಿಡುಗಲ್ಲ, ಇಡೀ ವಿಶ್ವಕ್ಕೆ ಪಿಡುಗು. ಇಂಥ ಒಂದು ಒಳ್ಳೆ ಸಂದರ್ಭ, ಸುಸಂದರ್ಭ ಸಿಕ್ಕಿತ್ತು ಈಗ.
ಈಗ ನಾ ಏನು ಹೇಳ್ತೀನಿ ನಿಮಗೆ, ಇಂಥ ಸಂದರ್ಭ ಎಲ್ಲ ದೇಶಗಳು, ರಷ್ಯಾ ಇರ್ಬೋದು, ಅಮೇರಿಕ ಇರ್ಬೋದು, ಜಪಾನ್ ಇರ್ಬೋದು, ಎಲ್ಲ ದೇಶಗಳನ್ನು ಶೃಂಗಸಭೆ ಮಾಡಿ ಎಲ್ಲೆಲ್ಲಿ ಭಯೋತ್ಪಾದನೆ ಅವ್ರನ್ನೆಲ್ಲ ಭಯೋತ್ಪಾದನೆ ಸ್ವಚ್ಛಂಗೆ ಒಂದು ನಾಶ ಮಾಡುವಂಥ ಕೆಲಸ ಮಾಡಿದ್ರೆ ದೇಶಕ್ಕೆ ಒಳ್ಳೇದು. ಇದೇ ಥರ ಬಿಟ್ಟರೆ ಇನ್ನು
ಇದು ಮೊನ್ನೆ ಪ್ರಾರಂಭ ಆಗಿತ್ತಲ್ವ, ಚೆನ್ನಾಗಿ ಬುದ್ಧಿ ಕಲಿಸ್ಬೇಕಾಗಿತ್ತು ಪಾಕಿಸ್ತಾನಕ್ಕೆ. ಇನ್ನೊಂದ್ಸಲಿ ನಮ್ಮ ತಂಟೆಗೆ ಬರದಾಗೆ ಮಾಡಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ. ಆಮೇಲೆ ಈ ವಿಚಾರದಲ್ಲಿ ಎಲ್ಲ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ವಿಪಕ್ಷಗಳು ಕೂಡ ನಮ್ಮ ಕೇಂದ್ರ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದರು. ಎಲ್ಲ ಒಟ್ಟಾಗೆ ಎಲ್ಲ ನಾವು ನಿಮ್ಮ ಜೊತೆಲಿದ್ದೀವಿ ಅಂತೆಲ್ಲ ಕೂಡ ಹೇಳಿದರು. ಇಂಥ ಸಂದರ್ಭದಲ್ಲಿ ಬಗ್ಬಡಿಯುವಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಟ್ರಂಪ್ ಅನಾವಶ್ಯಕವಾಗಿ ಮಧ್ಯೆ ಬಂದು ಇದು ನಮಗೆ ಒಂಥರ ಮುಜುಗರ ಆಯಿತು.
ನಾವು ಯುದ್ಧ ಆರಂಭ ಮಾಡೋದಕ್ಕೆ ಮೊದಲು ಎಲ್ಲ ವಿಷಯವನ್ನು ಅವಲೋಕನ ಮಾಡಿ ಯುದ್ಧ ಆರಂಭ ಮಾಡಬೇಕು. ಆರಂಭ ಮಾಡಿದ ಮೇಲೆ ಅವರಿಗೆ ಪಾಠ ಕಲಿಸಲೇಬೇಕು ಅನ್ನೋದು ನಮ್ಮ ಗುರಿಯಾಗಿತ್ತು. ಆದರೆ ಈಗ ಅವ್ರಿಗೆ ನಿಜವಾಗಿ ನಾವು ಪಾಠ ಕಲಿಸಿದೀವಿಯಾ ಅನ್ನೋ ಒಂದು ಪ್ರಶ್ನೆ ನನ್ನ ಮನಸ್ಸಿನಲ್ಲಂತೂ ಬರ್ತಾ ಇದೆ. ಯಾಕಂದರೆ ಅವರು ಹೇಳೋದು ನೋಡಿದರೆ ನಾವು ಭಾರತಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದೀವಿ ಅಂತ ಅವ್ರು ಹೇಳ್ಕೊಳ್ತಾರೆ, ನಾವು ನಮ್ದು ಹೇಳ್ಕೊಳ್ತೇವೆ. ಅವರಿಗೆ ಇನ್ನೊಂದು ಬಾರಿ ಭಾರತದ ಆಂತರಿಕ ವಿಷಯದಲ್ಲಿ ಬೆರಳು ತೋರಿಸುವ ದುಸ್ಸಾಹಸ ಮಾಡದಂತಹ ಪಾಠವನ್ನು ಅವರಿಗೆ ಕಲಿಸ್ಬೇಕಾಗಿತ್ತು. ನೀವು ಹಾಗಂದ್ರೆ ಏನು ಅಂತ ಕೇಳ್ಬೋದು. ಒಂದು ಉದಾಹರಣೆ ಇದೆ ಈ ದೇಶದ ಇತಿಹಾಸದಲ್ಲಿ. 71ನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದಾಗ ಇದೇ ರೀತಿ ಪಾಕಿಸ್ತಾನದವರು ನಿರಂತರವಾಗಿ ನಮಗೆ ತೊಂದರೆ ಕೊಡುವಂಥ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ದಷ್ಟೇ ಅಲ್ಲ, ಪಾಕಿಸ್ತಾನವನ್ನು ಎರಡು ಭಾಗವಾಗಿ ವಿಭಜನೆ ಮಾಡಿ 71,000 ಜನ ಪಾಕಿಸ್ತಾನ ಸೋಲ್ಜರ್ಸು ಸರೆಂಡರ್ ಮಾಡಿ ನಾವು ಸೋತಿದ್ದೇವೆ ಅಂತ ಒಪ್ಪಿಕೊಂಡು ಆ ಮಟ್ಟಕ್ಕೆ ಇಂದಿರಾ ಗಾಂಧಿಯವರು ಯುದ್ಧ ಮಾಡಿದರು. ಸೊ ನಾವು ಯುದ್ಧಕ್ಕೆ ಹೋದ್ಮೇಲೆ ಒಂದು ತಾರ್ಕಿಕ ಅಂತ್ಯ ಸಿಗಬೇಕು, ಅದರಿಂದ ಅದನ್ನೆಲ್ಲ ಲೆಕ್ಕ ಹಾಕಿ ಯುದ್ಧಕ್ಕೆ ಹೋಗಬೇಕು. ಈಗ ಅಮೇರಿಕಾದವ್ರು ಹೇಳಿದರು ಅಂಥೇಳಿ ಕೂಡಲೇ ನಾವು ಹಿಂತೆಗೆದು ಬಿಟ್ಟರೆ ನಮ್ಮ ಯಾವ ಉದ್ದೇಶದಿಂದ ನಾವು ಈ ಕದನವನ್ನು ಆರಂಭ ಮಾಡಿದ್ವಿ ಆ ಉದ್ದೇಶ ಈಡೇರಿದೆಯಾ ಅನ್ನುವಂಥದ್ದು ಒಂದು ಪ್ರಶ್ನೆ.